ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನೀನೇ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಆಕಾಶದಾಚೆಯೆಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಅಮಾಯಕಾರ ತಾನು ದುಡಿಯಲಿಲ್ಲವೋ ದುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಇವತ್ತು ನವರತ್ನ ಗೃಹದಲ್ಲಿ ಅವರ ಮನೆ ಮಗನಿಗೆ ಮತ್ತು ಅವರ ಅಣ್ಣ ತಮ್ಮಂದರಿಗೆ ಹುಟ್ಟುಹಬ್ಬ ಆಚರಣೆ ಮಾಡೋ ರೀತಿಯಲ್ಲಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಿದ್ರು. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿಯಲ್ಲಿ ನನ್ನ ಮಿತ್ರ ವೃಂದದವರು ಮತ್ತು ಊರಿನ ಯುವಕರು, ನಂದು ಏನು ಕಿಂಚಿತ್ತೂ ಪಾತ್ರ ಇಲ್ಲ ಇದರಲ್ಲಿ, ಎಲ್ಲ ಅವ್ರದ್ದೇ. ಊಟದಾಗಿಂದ ಹಿಡಿದು ಇವತ್ತು ಸ್ಟೇಜು ಮತ್ತು ಮ್ಯೂಸಿಕ್ಕು ಎಲ್ಲನೂ ಕೂಡ ಅವರೇ ಮಾಡಿದ್ದಾರೆ. ಆ ಮಾಡಿದಂಥ ಯುವಕರಿಗೆ, ನನ್ನ ಸ್ನೇಹಿತರಿಗೆ ಮತ್ತು ಊರಿನ ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮ ತಂದೆ ತಾಯಿ ಮಾಡಿದಂಥ ಪೂರ್ವ ಪುಣ್ಯ ನನಗೂ ಕೂಡ ಈ ಗ್ರಾಮದಲ್ಲಿ ಒಂದು ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದೆ. ಆ ನಮ್ಮೂರ ಗ್ರಾಮ ದೇವತೆ ಮಹೇಶ್ವರಮ್ಮನು ನಮ್ಮ ಊರಿಗೆ ಏನೇ ಸಂಕಟ ಇಲ್ಲದೆ, ಯಾವುದೇ ಒಂದು ತೊಂದರೆ ಇಲ್ದಿರ ಊರನ್ನ ಕಾಪಾಡ್ಕೊಂಡ್ ಬರ್ತಾ ಇದ್ದಾಳೆ ಅಮ್ಮನು. ಆ ಅಮ್ಮನಿಗೆ ನಾನು ಮೊದಲು ನಾನು ಕೈ ಜೋಡಿಸಿ ನಮಸ್ಕಾರ ಮಾಡ್ತಾ, ಆ ಊರಿನ ಎಲ್ಲ ಗ್ರಾಮಸ್ಥರು ಏನು ಇವತ್ತು ನೆಮ್ಮದಿಯಿಂದ ಇದ್ದೀರಿ, ಎಲ್ಲರೂ ಕೂಡ ಒಂದು ಒಂದು ಏನಂದರೆ ನಾವು ಎಲ್ಲ ಜೊತೆಯಾಗಿ ಬಾಳ್ತಾ ಇದ್ದೀರಿ ಅಂದರೆ ಆ ಗ್ರಾಮ ದೇವತೆ ಮಹೇಶ್ವರಮ್ಮನ ಆಶೀರ್ವಾದ, ಆ ಅಮ್ಮನ ಆಶೀರ್ವಾದ ನಮ್ಮ ಮೇಲೆ ಇರೋದ್ರಿಂದ ಊರನ್ನ ಇವತ್ತು ಇಷ್ಟೊಂದು ಅಭಿವೃದ್ಧಿ ಎಲ್ಲನೂ ಕೂಡ. ಯಾಕಂದರೆ ಹಲವಾರು ಊರುಗಳಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಅವರಲ್ಲಿ ಹಣ ಇರುತ್ತೆ, ಆದರೆ ಮಾಡೋದಕ್ಕಾಗಲ್ಲ. ಹಾಗಾಗಿ ನಮ್ಮೂರಲ್ಲಿ ಯಾವುದು ತೊಡಕಿಲ್ದಿರ, ಯಾವುದೋ ಒಂದು ವಿಘ್ನ ಇಲ್ದಿರ ನಮ್ಮೂರಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಎಲ್ಲರೂ ಕೂಡ ಜೊತೆಗೂಡಿ ಮಾಡ್ಕೊಂಬಂದಿದ್ದೀರಿ. ಅವರೆಲ್ಲರೂ ಸಹಕಾರ ಕೊಟ್ಟಿದ್ರಿಂದ ನಾವು ಇಷ್ಟೊಂದು ಮಾಡೋದಕ್ಕೆ ಸಾಧ್ಯ ಆಯಿತು. ಎಲ್ಲರೂ ಅಷ್ಟೇ ನನ್ನ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ನನಗೆ ಒಂದು ಅವ್ರ ಮನೆ ಮಗನು, ಅವರ ತಮ್ಮನು ಅಣ್ಣನಾಗಿ ನನ್ನನ್ನು ಬೆಳೆಸಿದ್ದಾರೆ. ಅವರೆಲ್ರಿಗೂ ನಾನು ಚಿರಋಣಿಯಾಗಿರ್ತೀನಿ. ಈ ಊರಿನ ಏಳಿಗೆಗಾಗಿ ನಾವಂತೂ ನಮ್ಮ ಯುವಕರ ತಂಡದ ಏನಿದ್ದೀರಿ ಮತ್ತು ಗ್ರಾಮದ ಅಭಿವೃದ್ಧಿ ಸಮಿತಿ ಏನಿದೆ ಅವರೆಲ್ಲರ ಜೊತೆಗೂಡಿ, ಮಹಿಳಾ ಮಹಿಳಾ ಏನು ಒಕ್ಕೂಟಗಳಿದೆ ಅವರೆಲ್ಲರ ಜೊತೆಗೂಡಿ ನಾವು ಇನ್ನೂ ಊರಿನ ಉನ್ನತವಾದ ಮಟ್ಟಕ್ಕೆ ತಗೊಂಡೋಗೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಇನ್ನೊಂದಷ್ಟು ಅಭಿವೃದ್ಧಿ ಕಾರ್ಯಗಳು, ಛಾಪು ಮೂಡಿಸೋದಂಥ ಅಭಿವೃದ್ಧಿ ಕಾರ್ಯಗಳು ಮಾಡೋದಿದೆ, ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, ನನ್ನ ಮೇಲೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟು ಇವತ್ತು ಇಷ್ಟೊಂದು ದುಡ್ಡು ಖರ್ಚು ಮಾಡಿ ನನ್ನ ಹುಟ್ಟುಹಬ್ಬನ ನಿಮ್ಮ ಮನೆ ಮಗನು, ನಿಮ್ಮ ಒಬ್ಬ ಸೋದರನು, ನಿಮ್ಮ ಒಬ್ಬ ಅಣ್ಣ ತಮ್ಮನಾಗಿ ನೀವು ಆಚರಣೆ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ನಂದು ಯಾವುದೋ ಒಂದು ಜನ್ಮದ ಪುಣ್ಯ ಇರಬೇಕು ಈ ಊರಿನಲ್ಲಿ ಹುಟ್ಟೋದಕ್ಕೆ. ನನಗೂ ಕೂಡ ಈ ಊರಿನಲ್ಲಿ ಹುಟ್ಟೋದಕ್ಕೊಂದು ಅವಕಾಶ ಮಾಡಿಕೊಟ್ಟಂಥ ದೇವ್ರಿಗೆ, ನಮ್ಮ ನಾವು ಜನ್ಮ ಕೊಟ್ಟಂಥ ತಂದೆ ತಾಯಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಎಂದೆಂದಿಗೂ ಈ ಊರಿಗೆ ಚಿರಋಣಿ. ನಾನು ರಾಜಕಾರಣದಲ್ಲಿ ಏನಾದರೂ ಬೆಳೆದಿದ್ದೀನಿ ಅಂದರೆ ಈ ಊರಿನ ಗ್ರಾಮಸ್ಥರು, ಈ ಯುವಕ ಇವರನ್ನ ಯುವಕರು ನನಗೆ ಕೊಟ್ಟಂಥ ಸಹಕಾರ, ಆಮೇಲೆ ನನ್ನನ್ನು ಬೆಳೆಸಿದಂಥ ರೀತಿ ನಾನು ಎಂದೆಂದಿಗೂ ಚಿರಋಣಿಯಾಗಿರ್ತೀನಿ. ನನ್ನ ಕೈಲಾದಷ್ಟು ಊರಿಗೆ ಮತ್ತು ನನ್ನ ಸ್ನೇಹಿತರಿಗೆ ಒಳ್ಳೆ ಕೆಲಸ ಮಾಡುವಂಥ ಶಕ್ತಿ ದೇವರು ನನಗೆ ಕೊಡಲಿ ಅಂತ ನಾನು ಹುಟ್ಟುಹಬ್ಬದ ದಿನ ತಾಯಿ ಗ್ರಾಮ ದೇವತೆ ಮಹೇಶ್ವರಮ್ಮನಲ್ಲಿ ಕೇಳ್ಕೊಂತೀನಿ. ನಮ್ಮ ಮನೆ ದೇವರಾದಂಥ ಮುತ್ತರಾಯ ಸ್ವಾಮಿ ಮತ್ತು ನಮ್ಮ ಊರಿನ ರಕ್ಷಕರಾದಂಥ ಅಭಯ ಆಂಜನೇಯ ಸ್ವಾಮಿ ಮತ್ತು ಎಲ್ಲ ವಿಘ್ನಗಳ ನಿವಾರ ನಿವಾರಕ ವಿಘ್ನೇಶ್ವರನಾಗಿರ್ಬೋದು, ಮುನೇಶ್ವರನಾಗಿರ್ಬೋದು, ಎಲ್ಲ ದೇವರುಗಳು ನಮ್ಮ ಮೇಲೆ ಆಶೀರ್ವಾದ ಇರಲಿ. ಇನ್ನೂ ಒಂದಷ್ಟು ಊರನ್ನ ಅಭಿವೃದ್ಧಿ ಮಾಡೋದಕ್ಕೆ ಸಹಕಾರ ಕೊಡಲಿ, ಆಶೀರ್ವಾದ ಇರಲಿ ಅಂತ ಆ ದೇವರಲ್ಲಿ ನಾನು ಹುಟ್ಟುಹಬ್ಬದ ದಿನ ಕೇಳ್ಕೊಂತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಎಲ್ರಿಗೂ ಕೂಡ ನಾನು ಚಿರಋಣಿಯಾಗಿರ್ತೀನಿ.